ಇಂದು ಕಟ್ಟಡ ಕಾರ್ಮಿಕರು ಏನಿದ್ದಾರೆ ಅವರ ಅನುಕೂಲಕ್ಕಾಗಿ, ಅವರ ಏಳಿಗೆಗಾಗಿ ಒಂದು ಸಂಚಾರಿ ವೈದ್ಯಕೀಯ ತಪಾಸಣೆಯ ವಾಹನವನ್ನು ನಮ್ಮ ಜಿಲ್ಲೆಗೆ ಮೂರು ವಾಹನಗಳನ್ನ ಮಂಜೂರಾಗಿದೆ. ಈಗ ಎರಡು ಬಂದಿದ್ದಾವೆ. ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಾ ಮತ್ತು ಬಬಲೇಶ್ವರ ತಿಕೋಟ ತಾಲೂಕಾ ಒಂದು ವಾಹನ, ಆಮೇಲೆ ಇಂಡಿ ಮತ್ತು ಸಿಂದಗಿ ಮುದ್ದೇಬಿಹಾಳ ಕೂಡ ಒಂದು, ಬಸವನ ಬಾಗೇವಾಡಿ ದೇವರಹಿಪ್ಪರಗಿ ಇದ್ರ ಕೂಡ ಇನ್ನೊಂದು ವೆಹಿಕಲ್ ಕೂಡ ಬರಬೇಕಾಗಿದೆ. ಇದು ನಮ್ಮ ರಾಜ್ಯ ಸರ್ಕಾರ, ಸಂತೋಷ್ ಲಾಡ್ ಅವರು, ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಸಂಚಾರಿ ಇವತ್ತು ದಿವಸ ನಮ್ಮ ಕಟ್ಟಡ ಕಾರ್ಮಿಕರು ಏನಿರ್ತಾರೆ, ಎಲ್ಲೆಲ್ಲಿ ಅವರು ಕೆಲಸ ಮಾಡ್ತಿರ್ತಾರೆ, ಎಲ್ಲೆಲ್ಲಿ ಅವರು ವಾಸಾಗಿರ್ತಾರೆ, ಅಲ್ಲಿಗೆ ಈ ಸಂಚಾರಿ ಬಸ್ಗಳಲ್ಲಿ ಹೋಗಿ ಅವ್ರಿಗೆ ಬಿ ಪಿ ಮತ್ತು ಇನ್ನಿತರ ತಪಾಸಣೆಗಳೇನಿದ್ದಾವೆ ಎಲ್ಲವೂ ಕೂಡ ಅದನ್ನು ರಕ್ತ ತಪಾಸಣೆ ಇರ್ಬೋದು, ಮತ್ತೊಂದು ಇರ್ಬೋದು, ಅಷ್ಟೇ ಇ ಸಿ ಜಿನೂ ಕೂಡ ಮಾಡ್ತಾರೆ. ಇ ಸಿ ಜಿ ಒಬ್ಬೊಬ್ಬರು M B B S doctor ಇರ್ತಾರೆ ಮತ್ತು ಒಬ್ಬ ಟೆಕ್ನಿಷಿಯನ್ ಇರ್ತಾರೆ, ಕನೆಕ್ಟೆಡ್ ಎಲ್ಲ ಸ್ಟಾಫ್ ಇದೆ. ಆ ಸ್ಟಾಫ್ ಎಲ್ಲ ಹೋಗಿ ಅವರ ಜಿ ಪಿ ಎಸ್ ಅನ್ನು ಅಳವಡಿಸಿರ್ತಾರೆ. ಅವ್ರಿಗೆ ಎಲ್ಲಿ ಟಾರ್ಗೆಟೆಡ್ ಅವರು ಸಲ ಹೋಗ್ಬೇಕು, ಯಾಕಂದ್ರೆ ಅದ್ಮೇಲೆ ಅವ್ರ ಮೇಲೆ ನಿಯಂತ್ರಣ ಮಾಡಲಿಕ್ಕೆ ಎಲ್ಲಿ ಸರಿಯಾಗಿ ಹೋಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಆ ಪ್ರಕಾರವಾಗಿ ಅಲ್ಲಿ ಹೋಗಿ ಅವರಿಗೆ ಈ ಸೌಲಭ್ಯಗಳನ್ನ ಇವತ್ತೊಂದು ದಿವಸ ಅವ್ರು ಕೊಟ್ಟು ಮಾಡಲಿಕ್ಕೆ ಈ ಮೂರು ವಾಹನಗಳನ್ನ ಇವತ್ತೊಂದು ದಿವಸ ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿದೆ. ಎರಡು ಬಂದಿದ್ದಾವೆ, ಇನ್ನು ಇನ್ನೊಂದು ಬರಬೇಕಾಗಿದೆ. ಆ ತಾಲೂಕಿನಲ್ಲಿ ಇರುವಂಥ ಶಾಸಕರ ಒಂದು ಕೂಡ ಅದನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಮುಂದೆ ಅಲ್ಲಿ ಹೋಗಿ ಟಾರ್ಗೆಟೆಡ್ ಏನು ಕಟ್ಟಡ ಕಾರ್ಮಿಕರು ಇರ್ತಾರೆ, ಸಂಘಟಿತ ಕಾರ್ಮಿಕ, ಅವ್ರಿಗೆ ಹೋಗಿ ತಪಾಸಣೆ ಮಾಡುವಂಥ ಕೆಲಸ ಆಗ್ತದೆ. ಅದಾದಮೇಲೆ ಅವತ್ತೊಂದು ದಿವಸ ಮತ್ತೇನಾದರೂ ಹೆಚ್ಚಿಗೆ ಬೇಕಾಗಿದೆ ಅವ್ರಿಗೆ ಏನು ಎಂಪ್ಯಾನಲ್ ಬಲನ್ ಆಗಿದ್ದಂಥ ಹಾಸ್ಪಿಟಲ್ಸ್ ಇದ್ದಾವೆ, ಅಲ್ಲಿ ಅವರಿಗೆ ಮುಂದೆ ಮುಂದಿನ ಚಿಕಿತ್ಸೆಯನ್ನು ಕೂಡ ಕೊಡುತ್ತಾರೆ.
Cardiac anything kidney.
cardiac ಇರ್ಬೋದು, ಮತ್ತೊಂದು ಯಾವುದೇ ಇರಲಿ, ಯಾವುದೇ ಯಾವುದೇ ಕಿಡ್ನಿ ಇರ್ಬೋದು, ಮತ್ತೇನೇ ಇರ್ಬೋದು. ಹೀಗಾಗಿ ಇದು ಕಟ್ಟಡ ಕಾರ್ಮಿಕರ ಒಳಿತಿಗಾಗಿ ಮಾಡಿರುವಂಥ ಒಂದು ಕಾರ್ಯಕ್ರಮ. ಭಾಳ ಸಂತೋಷದಿಂದ ಇವತ್ತಿನ ದಿವಸ ಅದನ್ನು ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ.